ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಿರುವಂತಿದೆ. ಆಹಾ ಹಾ ಹಾ, ಪ್ರಥಮ ದಾಳಿಯಲ್ಲೇ ಬಲಿಷ್ಠವಾಗಿರುವಂತಹ ಆಂಕಲ್ ಹೋಲ್ಡ್ ಕಂಡುಕೊಳ್ತಾ ಇದೆ ಕಾರ್ನರ್ ವಿಭಾಗದಲ್ಲಿ. ಬೋನಸ್ ಎದುರಾಳಿಗೆ 1-1 ಅಂಕದ ಸೇರ್ಪಡೆ. ಆರುವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ ಎಂಟಿ ಎಂಟಿ ಎಂಟಿ. ಅದೇ ರೀತಿ ಮತ್ತೆ ಇಂಚರ ಪಿಲ್ಯ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ. ಆಹಾ, ಬಲಿಷ್ಠವಾಗಿರುವಂತ ಕಾರ್ನರ್ ವಿಭಾಗದಲ್ಲಿ ಟ್ಯಾಕಲ್ ಕಂಡುಕೊಳ್ತಾ ಇದೆ. 2-1ರಲ್ಲಿ ಪಂದ್ಯ. ಐವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಿರುವಂತೆ ಸೆಕೆಂಡ್ ಮ್ಯಾನ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ಳುತ್ತಿರುವಂತೆ ಆತ್ಮವಿಶ್ವಾಸದೊಂದಿಗೆ ದಾಳಿಗಾರ ಅಂಕ ಎದುರಾಳಿ ಕಂಡುಕೊಳ್ತಾ ಇದೆ. ಚುರುಕಿನ ಪಾದಚಲನೆಯ ದಾಳಿಗಾರ ದಾಳಿಯಲ್ಲಿ ಜೆರ್ಸಿ ನಂಬರ್ 4ರ ದಾಳಿಗಾರ. ಆಹಾ, ಮತ್ತೆ ಮತ್ತೆ ಟ್ಯಾಕಲ್ ಆಗುವಂತ ಸಾಧ್ಯತೆ ಕಂಡುಕೊಳ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂದು ವೇಳೆ ಟ್ಯಾಕಲ್ ಆದ್ರೆ 2 ಅಂಕ ಎದುರಾಳಿಗೆ. ಮತ್ತೆ ಒಂದು ಅಂಕದ ಸೇರ್ಪಡೆ ಕಂಡುಕೊಳ್ತಾ ಇದೆ. ಅದೇ ರೀತಿ ಮುಂದಿನ ಪಂದ್ಯಗಳಿಗಾಗಿ ಕರೆಯನ್ನು ರವಾನೆ ಮಾಡಿಕೊಂಡಿದ್ದೀವಿ. 8ನೇ ಹಣಾಹಣಿಗಾಗಿ ಸ್ವಾಮಿ ಕೊರಗಜ್ಜ ಇರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ ವಿರುದ್ಧವಾಗಿ ವಿಕಿ ಫ್ರೆಂಡ್ಸ್ ಪೆರಡಿ. ಮುಂದಿನ ಹಣಾಹಣಿಗಾಗಿ ಸಿದ್ಧತೆ. 8ನೇ ಹಣಾಹಣಿಗಾಗಿ ಪ್ರಥಮ ಕರೆ ಸ್ವಾಮಿ ಕೊರಗಜ್ಜ ಅರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ. ಸ್ವಾಮಿ ಕೊರಗಜ್ಜ ಇರುವ ವಿಕ್ಕಿ ಫ್ರೆಂಡ್ಸ್ ಪೆರಡಿ ಮುಂದಿನ ಪಂದ್ಯಗಳಿಗಾಗಿ ಸಿದ್ಧತೆ. ಜೆರ್ಸಿ ನಂಬರ್ 7 ರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ.
ಯಾವುದೇ ಅಂಕಿಲ್ಲದೆ ವಾಪಸ್ಸಾತಿ ಎಂಟಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ. ಕಾರ್ನರ್ ವಿಭಾಗದಲ್ಲಿ ನೀಲಕಾಯದ ದಾಳಿಗಾರ ಡಿಫೆಂಡರ್ ದಾಳಿಯಲ್ಲಿ ಸಂಘಟಿಸಿಕೊಳ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಅಲ್ಲಿ ದಾಳಿಗಾರ ದಾಳಿಯಲ್ಲಿ ಆಹಾ ಮತ್ತೆ ಅಂಕ ಎದುರಾಳಿ ಕದ್ಕೊಳ್ತಿರುವಂತೆ. ವಿಕ್ಕಿ ಫ್ರೆಂಡ್ಸ್ ಬರಡಿ ಮುಂದಿನ ಪಂದ್ಯಗಳಿಗಾಗಿ ಸಿದ್ಧತೆ. ಸ್ವಾಮಿ ಕೊರಗಜ್ಜ ಎರುವ ಸ್ಪಾನ್ಸರ್ಡ್ ಬೈ ಶಿವನಾಗ ಕುದ್ಯಾಡಿ ಮುಂದಿನ ಹಣಹಾಡಿಗಾಗಿ ಸಿದ್ಧತೆ. ಜೆರ್ಸಿ ನಂಬರ್ 5ರ ಧ್ರುವತಾರ ದಾಳಿಯವರು ಸಂಘಟಿಸಿಕೊಳ್ತಿರುವಂತೆ. ಆ ಆ ಆ ಆ ಆ ಅಬ್ಬಬ್ಬಬ್ಬಬ್ಬಬ್ಬ. ಆಲ್ ಔಟ್ ಮುಖೇನ 3 ಅಂಕದ ಸೇರ್ಪಡೆ.